ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಸಂಸದ ತೇಜಸ್ವಿ, ರಾಜಕೀಯ ಕಟ್ಟ ಎದುರಾಳಿಯಿಂದ ಆಶೀರ್ವಾದ. ಕಲಾವಿದೆ ಶಿವಶ್ರೀಗೆ ಮನಸೋತ ಸೂರ್ಯ. ಹೌದು, ಒಂದು ಕಾಲದಲ್ಲಿ ಸದನದಲ್ಲಿ ಅಬ್ಬರಿಸಿ ಮಾತನಾಡಿ ಪ್ರಧಾನಿ ಮೋದಿ ಸೇರಿದಂತೆ ಎಲ್ಲರ ಮನಗೆದ್ದಿದ್ದ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಇದೀಗ ತಮಿಳು ಮೂಲದ ಗಾಯಕಿ, ಭರತನಾಟ್ಯ ಕಲಾವಿದೆ sivasri ಅವರ ಕೈ ಹಿಡಿದಿದ್ದಾರೆ. ಅಂದ್ಹಾಗೆ ರಾಜಕೀಯನೇ ಬೇರೆ, ವೈಯಕ್ತಿಕ ಜೀವನವೇ ಬೇರೆ. ರಾಜಕೀಯವಾಗಿ ಎಷ್ಟೇ ಗುದ್ದಾಡಿ ಬೈದಾಡಿ ಆರೋಪ ಪ್ರತ್ಯಾರೋಪ ವಾಕ್ ಸಮರವೇ ನಡೆದ್ರೂ ಕೂಡ ಪೊಲಿಟಿಕಲ್ ಬೌಂಡರಿ ಆಚೆಗೆ ಅದ್ಯಾವುದನ್ನೂ ಕೂಡ ಕ್ಯಾರಿ ಮಾಡೋದಿಲ್ಲ. ಅದಕ್ಕೆ ತಾಜಾ ಉದಾಹರಣೆಯೇ ತೇಜಸ್ವಿ ಮದುವೆ ಅಂತ ಹೇಳ್ಬಹುದು. ಎಸ್, ಬಿಜೆಪಿ ಹಾಗೂ ಕಾಂಗ್ರೆಸ್ ಸೈದ್ಧಾಂತಿಕವಾಗಿ ಎಣ್ಣೆ ಸೀಗೆಕಾಯಿ ಅನ್ನೋದು ಗೊತ್ತೇ ಇದೆ. ಆದ್ರೆ ಇದರ ಆಚೆಗೂ ಕೂಡ ಒಂದು ಬಾಂಧವ್ಯ ಸಾಮಾನ್ಯರು ನಮ್ಮ ನಿಮ್ಮಂತೆ ಅವರ ನಡುವೆಯೂ ಕೂಡ ಇದೆ. ಸಂಸದ ತೇಜಸ್ವಿ ಬಿಜೆಪಿ ಸೇರಿ ಇತರೆ ಪಕ್ಷದ ನಾಯಕರಿಗೂ ಕೂಡ ತಮ್ಮ ವೆಡ್ಡಿಂಗ್ಗೆ ಇನ್ವೈಟ್ ಮಾಡಿದ್ರು. ಪ್ರಮುಖವಾಗಿ C M Siddaramaiah, D C M D K Shivakumar, Zameer Ahmed ಸೇರಿ ಕಾಂಗ್ರೆಸ್ನ ನಾಯಕರು ಗಮನ ಸೆಳೆದಿದ್ದಾರೆ. ಸಿದ್ದರಾಮಯ್ಯ ಅವರು ಆಗಮಿಸ್ತಾ ಇದ್ದಂತೆ ನಯ ವಿನಯದಿಂದ ಶಿರಬಾಗಿ ನಮಸ್ಕರಿಸಿದ್ದಾರೆ ತೇಜಸ್ವಿ ಸೂರ್ಯ. ಸಿಎಂ ಸಿದ್ದರಾಮಯ್ಯನವರ ಕಾಲಿಗೆ ಬಿದ್ದು ನಮಸ್ಕರಿಸಿದ್ದಾರೆ. ಇನ್ನು ಸಿದ್ದರಾಮಯ್ಯನವರು ಕೂಡ ನವ ಜೋಡಿಗೆ ತಮ್ಮ ಆಶೀರ್ವಾದವನ್ನ ನೀಡಿದ್ದಾರೆ. ರಾಷ್ಟ್ರ ರಾಜಕಾರಣದಲ್ಲಿ ಕರ್ನಾಟಕದ ಪಾಲಿಟಿಕ್ಸ್ಗೆ ಒಂದು ವಿಶೇಷವಾದ ಸ್ಥಾನಮಾನವಿದೆ. ದೇಶದಲ್ಲಿ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಕಟಿಬದ್ಧರಾಗಿ ವೈಯಕ್ತಿಕ ಸಂಬಂಧಗಳಿಗೆ ಕೊಕ್ಕೆ ಹಾಕಿಕೊಂಡವರು ಸಾಕಷ್ಟು ರಾಜಕಾರಣಿಗಳಿದ್ದಾರೆ. ಅದರಲ್ಲೂ ದಕ್ಷಿಣ ಭಾರತದ ತಮಿಳುನಾಡು, ತೆಲಂಗಾಣ, ಆಂಧ್ರಪ್ರದೇಶ, ಕೇರಳದಲ್ಲಿ ಒಬ್ಬರಿಗೊಬ್ಬರು ಕಂಡ್ರೆ ಒಬ್ರಿಗೊಬ್ರಿಗಾಗೋದಿಲ್ಲ. ಎದುರು ಸಿಕ್ಕಾಗ್ಲೆಲ್ಲ ಕಿಡಿಕಾರ್ತಲೇ ಇರ್ತಾರೆ. ಪಕ್ಷದ ಕಾರ್ಯಕ್ರಮಗಳ ಜೊತೆಗೆ ಕುಟುಂಬದ ಕಾರ್ಯಕ್ರಮದಲ್ಲೂ ಕೂಡ ರಾಜಕಾರಣ ಮಾಡ್ಕೊಳ್ತಾರೆ, ದ್ವೇಷ ಸಾಧಿಸ್ತಲೇ ಇರ್ತಾರೆ. ಆದ್ರೆ ನಮ್ಮ ರಾಜ್ಯ ರಾಜಕಾರಣವೇ ವಿಭಿನ್ನವಾಗಿದೆ ಬಿಡಿ. ಅದಕ್ಕೆ ಸಾಕ್ಷಿ ಇವತ್ತು ಸಂಸದ ತೇಜಸ್ವಿ ಸೂರ್ಯ ವಿವಾಹ ಕಾರ್ಯಕ್ರಮ.
ರಾಜಕಾರಣ, ಪಕ್ಷ, ಸಿದ್ಧಾಂತ ಕೇವಲ ರಾಜಕೀಯಕ್ಕೆ ಮಾತ್ರ, ವೈಯಕ್ತಿಕ ಜೀವನಕ್ಕೆ ಅಲ್ಲ ಅನ್ನೋ ಸಂದೇಶವನ್ನ ಈ ಮದುವೆ ಸಾರಿದೆ. ಅದ್ ಏನೇ ಇರಲಿ, ಹೊಸದಾಗಿ ಹಸಿಮಣೆ ಏರಿದ್ದ ನವ ಜೋಡಿಗೆ ನಮ್ಮ ಕಡೆಯಿಂದಲೂ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ವಿಶ್ ಮಾಡ್ತಾ ಅವರ ವೈವಾಹಿಕ ಜೀವನ ಖುಷಿ ಖುಷಿಯಾಗಿರ್ಲಿ ಅಂತ ಹಾರೈಸೋಣ. Durgesh Naik, guarantee news, Bengaluru.